क्या ये बात ताज माज़ा वज़ाता है मोहनो याद आ जाए मोहनो याद आ जाए एक दो मोहनो याद आ जाए बदल जाए मोहनो याद आ

ಭಾಗವ ಅವರು ನಮ್ಮ ತಂಗಿ ಏನೋ ನಮ್ಗೆ ಶೇರ್ ನೋಡಿ ಒಂದ್ ನೂರು ರೂಪಾಯಿ ಕೊಡ್ತಾರೆ ನೂರಲ್ಲ ಒಂದ್ ಸಾವಿರತ್ತು ಅವ್ರಿಗೆ ಮಾಡಿ ತುಂಬ ಇದ್ದೇನೆ ಇದು ಅಲ್ಲದ ಶ್ರೀಪುತ್ರ ಕುಮಾರ ಅವರು ಪರಮ್ನ ಪಾತ್ರಕ ಐವತ್ತ ನಾನು ಪಾತ್ರ ಇವತ್ತ ಕೊಡ್ತಾರೋ ಪರಮ್ನ ಬಂದ್ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ સળારણંણ મ઴હશે શ્ંભે તિંણિંણ શીસે. ખળાણિંચી પ૨઺ ખીણে? જારણા ખળળરે ખ તા઼ણં કરણપ�ં? ખ૳�

ಏನಿವೆ ಬಹಳ ಕಾಯಿ ಕೇಳ ಹೊಡ್ದ್ರೆ ಏನಾಗತ್ತ ಕಾಯಿ ನೆತ್ತಿ ಹೊಡ್ದ್ರೆ ಆರ್ ತಿಂಗಳು ಸುಖ ಆರ್ ತಿಂಗಳು ದುಃಖ ಆಯ್ತು ನೋಡ್ರಿ ಹೆಂಗೈತೆ ಏನಿವೆ ಬಹಳ ಆದ್ರೆ ಮುಂದಿನ ಕೆಲಸ ಮುಂದ ನಾವ್ ದೇವ್ರ ನಮಸ್ಕಾರ ಮಾಡಿ ನಾವ್ರ ನೋಡಿದೆ பண்ண பர்சாப்பட்டுி சாக்கடி இவரு கூட கலாக்கொந்த கொண்ட ஆ மாண்களுக்கு நான் பசவனேவ் நமஸ்காரி நடிவா

Bye

ಮತ್ತ ನಮ್ಮ ಅಪ್ಪ ಹಿಂದಿನ ಕಾಲದಾಗ ಸರಿ ತನ್ನ ಮಟ್ಟಿ ಸರಿಗತ್ತಿತ್ತು ಹಾ ಹಾ ಹಸವಾನ್ ಜಾತ್ರೆಗೆ ನಾನು ಸಿದ್ದರಾಪ್ಪನ ಜಾತ್ರೆಗೆ ಬರ್ಬೇಕಾದ ಅಪ್ಪ ಅಮ್ಮ ನೀ ಹ ಗಾಂಧು ಓದ್ತಾಯ್ವ ಅದಾಗ ಏನೇ ಪರಮ್ಮ ಅಮ್ಮ ಸ್ವಲ್ಪ ನೀನು ಹೋಗಿ ಪೂಜಾರಿ ವಿಚಾರ ಮಾಡ್ಕೊಂಡು ಬರೋಕೆ ಹಾಗ ಪೂಜಾರ ಹಾಂ ಆಯವ್ವ ಆಯವ್ವ ತಂಜೆ ಜಕನೇಟ್ ಅದಕ್ಕ ಅವ್ರು ಇಪ್ಪತ್ತು ರೂಪಾಯಿ ಕೊಟ್ಟರೆ ಅವರ ಅಮ್ಮ ಪೂಜಾರಿ ಕರ್ಚು ಅಲ್ಫಿ ಚಾರ್ ಮಾಡೋ ಸರ್ ಮಾಡ್ಲಿ ಏ ಪೂಜಾರಿ ಓ ಏ ಮಾನ್ಯ ವಸಂತರಿಗೆ ಬಂದಾಗ ನಮಗ ನಮಗona ಸರಿ ಕಳವತಿ ನಿನಗೆ ಏನು ಸಿಕ್ಕတယ်ನ ನನಗೇನ್ ಸಿಕ್ಕಿಲ್ಲ ಸಾವಿರ ಭಕ್ತರು ಬರ್ತಾರೆ ಸಾವಿರಾರು ಭಕ್ತರು ಹೋಗಕಾರ ನನಗೇನ್ ಸಿಕ್ಕಿಲ್ಲ ಏವಾ

ವಚನ ಬೇಕಾ ಬೇಕಲ್ಲ ಮಾತಾಡೋನ ಕೊಟ್ಟ ಹೋಗೋಣ

ಏಯ್ <muchas>